ಓ ಕಾವ್ಯ, ಸೇಮ್ ಫುಲ್ ಮದ್ವೆ ಊಟ ಮಾಡಿಸ್ ಆಗ್ತಾ ಇದ್ದಾರೆ ನೋಡಿ. ವಾ, ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನಿವತ್ತು ಸೂರತ್ಕಲ್ಲಿಗೆ ಬಂದಿದ್ದೀನಿ. ಸೂರತ್ಕಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತಂದರೆ ನನ್ನ ಫ್ರೆಂಡ್ ಮನೆ ಗೃಹಪ್ರವೇಶ ಆಗಿತ್ತು. ಟೂ ತ್ರೀ ಮಂತ್ಸ್ ಆಯಿತು, ಬಟ್ ನಮಗೆ ಬರೋಕ್ಕಾಗಿರಲಿಲ್ಲ. ಸೊ ನಾ ಆ ಟೈಮಲ್ಲಿ ಹೈದ್ರಾಬಾದಿಗೆ ಹೋಗಿದ್ದೆ. ಸೊ ಹಾಗಾಗಿ ಅವ್ರ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಫ್ರೆಂಡ್ ಪ್ರಶಾಂತ್ ಬಂದಿದ್ದೀವಿ. ಸೊ ಅವ್ರ ಮನೆ ತೋರಿಸ್ತೀನಿ ಹೆಂಗಿದೆ ಅಂತ. ಹಾಯ್ ಪ್ರಶಾಂತ್.
ಹಾಯ್.
ಅದು ಅವರ ದೈವ. ಇವಳು ನನ್ನ ಫ್ರೆಂಡ್ ಕಾವ್ಯ. ಹಾಯ್ ಮಾಡಿ. ಅದು ಅವರಮ್ಮ. ಹಾಯ್ ಮಾಡಿ ಆಂಟಿ. ಅವರಮ್ಮ ಫುಲ್ ಆಕ್ಟಿವ್ ಇದ್ದಾರೆ, ಮಗಳು ಆಕ್ಟಿವ್ ಇಲ್ಲ. ಹಾಯ್ ಮಾಡಿ ಅಂದರೆ ಮಾಡಲ್ಲ. ಇದು ಅವ್ರ kitchen, full neat and clean ಇದೆ. ಇದು ಇದೊಂದು ರೂಮ್, ಇಲ್ಲೊಂದು ರೂಮ್. ನನಗೆ ಫುಲ್ ಯಜಮಾನ ಫೀಲ್ ಬರ್ತಾ ಇದೆ ಗೈಸ್ ಇಲ್ಲಿ ಯಾಕೋ. ಇಲ್ಲಿ ವೆದರ್ ಆಗಿರ್ಬೋದು ಫುಲ್ ಇಲ್ಲೆಲ್ಲ ಜಾಗ. ಆಮೇಲೆ ಅಲ್ಲೊಂದು ಕಾಣಿಸ್ತಿದೆಯಲ್ಲ, ಅದು ಚಾಮುಂಡಿ ಮತ್ತೆ ಗುಳಿಗ ದೈವದ್ದು ದೇವಸ್ಥಾನ ಹೇಳ್ತಾರೆ ಅದಕ್ಕೆ, ದೇವಸ್ಥಾನ.
ದೇವಸ್ಥಾನ.
ಅಲ್ಲಿ ಆಮೇಲೆ ತೋರಿಸ್ತೀನಿ.
ಅದ್ರ ತೆಗೆದ್ರೆ ನಾನು ನಿಮಗೆ.
ಸೊ ಇವಾಗ ಊಟ ಮಾಡ್ಕೊಳ್ತೀವಿ. ಊಟ ಮಾಡ್ಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ಸ್ ಇದೆ. ಸೊ ಅಲ್ಲಿ ಸಿಗ್ತೀವಿ. ನೋಡಿ ಗೈಸ್, ನನಗೆ ಉಪ್ಪಿನಕಾಯಿ ಇಷ್ಟ ಅಂತ ಇಷ್ಟ ಹಾಕಿದ್ದಾರೆ. ಇದು ಒಂದಲಗ ಚಟ್ನಿ, ಕರೆಕ್ಟಾ?
ಹಾ, ಪ್ರಶ್ವಿನಿಗೋಸ್ಕರ ಸ್ಪೆಷಲ್ ಆಗಿ ಮಾಡಿರೋದು ಅದು.
ಯಾಕೆ?
ಇದು ಪ್ರಶ್ವಿನಿಗೋಸ್ಕರ ಸ್ಪೆಷಲ್ ಆಗಿ ಮಾಡ್ಸಿರೋದು.
ಓ, ನನ್ಗೇನು ಹೇಳಿ, ನಾನೇನು ಹೇಳಿರ್ಲಿಲ್ವಲ್ಲ.
ನಾನು ಹೇಳಿದ್ದೆ ಪ್ರಶ್ವಿನಿ ಮಾಡಿಸ್ತೀನಿ ಅಂತ.
ಹೌದಾ? ಇವ್ರು ಹೇಳಿದ್ರ ಮಾಡ್ಸಕ್ಕೆ ಒಂದೆಲಗದ್ದು ಚಟ್ನಿ? ಸುಳ್ಳು ಸುಳ್ಳು ಹೇಳೋದು.
ಹೌದಂತ ಹೇಳ್ಬೇಕಾ ಅವಾಗ?
ತೊಂಡೆಕಾಯಿ ಪಲ್ಯ ನೀವು ಮಾಡಿದ್ದಕ್ಕವೇ ತಂದ್ ತಂದಿದ್ದ? ಎಷ್ಟು ಗಂಟೆಗೆ ಎದ್ದಿದ್ರಿ?
ಹೌದಾ, ಮೂರು ಗಂಟೆ.
ಇದೀನಿ ಅಂತ ಫೀಲ್ ಆಗ್ತದೆ ಗೈಸ್, ಲಿಟ್ರಲಿ ಸೇಮ್ ಫುಲ್ ಮದ್ವೆ ಊಟ ಮಾಡಿಸ್ ಆಗ್ತಾ ಇದ್ದಾರೆ ನೋಡಿ. ವಾವ್ ಕಾವ್ಯ ನೋಡಿ ನೋಡಿ, ಚಿಕ್ಕ ಮಲಿ ನೋಡಿ, ನಾನು ಮರಿ ನೋಡಿ. ಅದು ಕಿವಿಗೆ ಫುಲ್ ಇದಾಗಿದೆ. ಏನೋ ಯಾರೋ ಬೇರೆ ಮೂರು ಮನೆದು ಇದು ಕಟ್ಟಿದ್ದಾರೆ, ಜಾಗ ತಗೊಂಡಿದ್ದಾರಲ್ಲ ಅವ್ರು ಪಾಗರ್ ಕಟ್ಟಿದ್ರು. ಸೊ ಮೊನ್ನೆ ಫುಲ್ ಬಿದ್ದು ಪಾಗರೆಲ್ಲ ಇವ್ರ ಮನೆ ನೋಡಿ ಗೈಸ್, ಪಾಪ ಎಲ್ಲ ಇದಾಗ್ಬಿಟ್ಟಿದೆ.
ಹಾಂ
ಮಾಡಿ, ನೀವು ಮಾತಾಡೋಕ್ಕೆ ನೀವು ವ್ಲಾಗ್ ಮಾಡೋದು, ಮಾತಾಡಿ.
ಏ ಬೇಡ.
<laughs> ಗೊತ್ತಿಲ್ಲ.
ಏ ಏನ್ ಗೊತ್ತಾ, ಇದು ಸಂಜೆ ಕೋಲಕ್ಕೆ ಹೋಗೋಣ, ಇಲ್ಲಿದೆ,
ಹಾ ಹೋಗ್ಬೇಕು, ಹ್ಞೂ ಹೋಗ್ಬೇಕು.
ಹಾಂ
ಆದ್ರೆ ಲೇಟ್ ಆಗುತ್ತೆ, ಪರವಾಗಿಲ್ವಾ?
ಅದು ಎಷ್ಟೊತ್ತಾದ್ರೂ ಪರವಾಗಿಲ್ಲ.
ಅದು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗುದು.
ಹಾಂ ಎಷ್ಟೊತ್ತಾದ್ರೂ ಪರವಾಗಿಲ್ಲ.
ಒಂಜಿ ಪದ್ನೆರಡು ಗಂಟೆ ಮುಟ್ಟ ಆವತ್ತೆ ಅಮ್ಮ.
ಪದ್ನೆರಡು ಗಂಟೆ ಓಪ
ಗಗ್ಗರದಿ ಇದು ಬೊಕ್ಕ ಬರಲೇ.
ಹಾ ನನ್ನ ಕೈ
ಹೊಡೆಯುತ್ತದು. ಇರ್ರಿ, ಏನು ಮಾಡಲ್ಲ.
ಏ ನನಗೆ
ಚಾ ಇಡ್ಲಾ ಸ್ವಲ್ಪ?
ಚಾ ಬೇಕಾ ನಿಮಗೆ?
ಬೇಡ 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 ಈಗ ಬೇಡ.
ನೀವು ಟೀ ಕುಡಿತೀರಲ್ಲ, ವರ್ಕ್ ಆಗಲ್ಲ ಮೈಂಡ್ ಇಲ್ಲಾಂದ್ರೆ.
ನಾವಿವಾಗ ಮಂಗಳಾದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾವಿವಾಗ ಮಂಗಳಾದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಸೊ ಇವತ್ತು ಜಾತ್ರೆ ಅಂತೆ ಬೇರೆ, ರಥೋತ್ಸವ ಆಗಿದೆ. ಜಾತ್ರೆ ರಥೋತ್ಸವ ಮುಗ್ದಿದೆ. ಸೊ ನಾವು ಒಳ್ಳೆ ಟೈಮಿಗೆ ಬಂದಿದ್ದೀವಿ ಅಂತ ಅನ್ನಿಸ್ತು. ಸೊ ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ನಮ್ಮ ಪ್ರಶಾಂತ್ ಕಲ್ತಂತ ಸ್ಕೂಲ್ ಅಂತೆ, ಅಂದ್ರೆ ರಾಮಕೃಷ್ಣ ಮಠ ಅಲ್ಲಿ ಕಲ್ತಿದ್ದಂತೆ ಅವರು.
ಬನ್ನಿ
ಇವರೇ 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 ಕಲ್ತಿದ್ದು. ಫುಲ್ ಜೋಶಲ್ಲಿದ್ದಾರೆ, ಕರ್ಕೊಂಡು ಹೋಗ್ತಾ ಇದ್ದಾರೆ, ಬನ್ನಿ ಬನ್ನಿ ಒಳಗಡೆ ಅಂತ.
ಬನ್ನಿ ಬನ್ನಿ ಬನ್ನಿ.
ನೋಡ್ಕೊಂಡು ಬರೋಣ ಬನ್ನಿ ಹೆಂಗಿದೆ ಅಂತ. ಎಲ್ರು ಹೋಗ್ಬೋದಾ ಹಾಗೆ?
ಹಾಂ ಸ್ವಾಮೀಜಿ ಇರ್ತಾರೆ, ಅವ್ರಿಗೆ ನಮಸ್ಕಾರ ಮಾಡ್ಬಿಟ್ಟು.
ಸ್ವಾಮೀಜಿ
ಹಾಂ ಇಲ್ಲೇ ಇರ್ತಾರೆ, ಅವ್ರಿಗೆ ನಮಸ್ಕಾರ ಮಾಡಿ.
ಪೊಲೀಸ್ ಎಲ್ಲ ಯಾಕಿದ್ದಾರೆ? Library, keep silence. ಹೇಳಿ ಪ್ರಶಾಂತ್, ಹೇಗನ್ನಿಸ್ತದೆ ಮತ್ತೆ ನಿಮ್ಮ ಸ್ಕೂಲಿಗೆ ಬಂದು?
ತುಂಬ ಖುಷಿ ಆಗ್ತಿದೆ, ಹಳೆದೆಲ್ಲ ನೆನಪಾಗ್ತಿದೆ, ಹಳೆ ನೆನಪುಗಳು.
ಎಷ್ಟು ಜೋರಿದ್ರಿ ಅಲ್ಲ ನೀವು ಅವಾಗ ಆ ಟೈಮಲ್ಲಿ?
ಹಾಂ ತುಂಬಾ ಅಂದ್ರೆ ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದರೆ. ಒಳ್ಳೆ ವೈಬ್ಸ್ ಸಿಗುತ್ತೆ, ಒಳ್ಳೆ ಪಾಸಿಟಿವ್ನೆಸ್ ಇದೆ, ಖುಷಿ ಆಗ್ತದೆ, ಒಂಥರ ಫೀಲಿಂಗ್ ಚೆನ್ನಾಗಿದೆ.
ಹಾ ಹ್ಮ್ ಚೆನ್ನಾಗಿರುತ್ತಲ್ವಾ? ಏಟ್ತಿಂದ ಕಲ್ತಿದ್ದ?
ಎಂಟರಿಂದ ಎಂಟನೇ ಕ್ಲಾಸಿಂದ ಸೆಕೆಂಡ್ ಪಿ ಯು ತನಕ ಇಲ್ಲೇ ಕಲ್ತಿದ್ದು, ಇಲ್ಲೇ
ಹ್ಮ್ ಸೊ ಇಬ್ರು ಮಂಗಳೂರಲ್ಲಿ ಕಲ್ತಿರೋದ್ರಿಂದ, ಅಂದ್ರೆ ಒಬ್ರು ಮಂಗಳೂರವರೇ, ಇನ್ನೊಬ್ರು ಮಂಗಳೂರು ಗೊತ್ತಿರೋರು, ಐದು ವರ್ಷದಿಂದ ಇಲ್ಲೇ ಇದ್ದವರು. ನನಗೆ ನಾನು ಇಲ್ಲಿ ಕಲ್ತಿದ್ದು, ನಾನು ಇಲ್ಲಿ ಹೋಗಿದ್ದು, ನನ್ನ ಗ್ರೌಂಡ್ ಇದು, ನನ್ನ ಪಾ ಅದು ಇದು ಅಂತ ಎಲ್ಲ ತೋರ್ಸ್ ತೋರ್ಸ್ಕೊಂಡು ಕರ್ಕೊಂಡು ಬಂದಿದ್ದಾರೆ.
ತಲೆ ತಿಂತಾ ಇದ್ದೀವಿ.
ತಲೆ ತಿಂತಾ ಇದ್ದಾರೆ ಇಬ್ರು ಸೇರ್ಕೊಂಡು, ಮಂಗಳೂರಲ್ಲಿ ನಂಗೆ ಹಂಗಿದೆ ಹಿಂಗಿದೆ ಅಂದ್ಕೊಂಡು.
ಹ್ಞೂ
ಸೊ ನನಗೆ ಗೊತ್ತಿಲ್ಲ ಜಾಸ್ತಿ. ಸೊ ಬನ್ನಿ ನೋಡ್ಕೊಂಡು ಬರೋಣ ಆಶ್ರಮ. ಮಕ್ಕಳು ಆಡ್ತಾ ಇದ್ದಾರೆ. ಇದೆಲ್ಲ ಫುಲ್ ಹಾಸ್ಟೆಲ್ ಅಂತೆ, ಬಾಲಕಾಶ್ರಮ ಅಂತ ಇದೆಯಲ್ಲ, ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ.
ಹಾಂ ಹ್ಞೂ ಇದೆಲ್ಲ ನಮಗೆ ಹಲೋ
ಹೆಂಗಿದೆ ನೋಡಿ ಗೈಸ್ ಇಲ್ಲಿ. ಈ ಥರ ಒಂದು ಮನೆ ಇದ್ಬಿಟ್ರೆ ಸ್ವರ್ಗ.
ಹಾಂ,
ಪ್ರಶಾಂತ್ ಅವರ ಸ್ವಾಮೀಜಿಯವರು ನಮಗೆ ಪ್ರಸಾದ ಕೊಟ್ಟರು. ಸ್ವಲ್ಪ ಲಡ್ಡು ಥರ ಇದೆ ಇದು.
ಈಗ
ಎಷ್ಟು ಚಂದ ಗಿಡ, ಮಾವಿನಕಾಯಿ ಎಲ್ಲ ಆಗಿದೆ.
ಹಾಂ, ಮಾವಿನಕಾಯಿ ಎಷ್ಟು ಮಾವಿನಕಾಯಿ ಆಗುತ್ತೆ ಗೊತ್ತಾ?
ಏ ಬಿದ್ದಿದ್ಯಾ ಅಂತ ಅಲ್ಲಿ ಒಂದು
ಸಿಕ್ ಸಿಕ್ಕಾಪಟ್ಟೆ ಮಾವಿನಕಾಯಿ ಆಗುತ್ತೆ.
ಚಂದ ಇದೆ.
ಸಿಕ್ಕಾಪಟ್ಟೆ ಮಾವಿನಕಾಯಿ, ತೆಂಗಿನಕಾಯಿ.
ಮಾವಿನಕಾಯಿ ಬಿದ್ದಿದೆ, ಮಾವಿನಕಾಯಿ ಬಿದ್ದಿದೆ, ಮಾವಿನಕಾಯಿ ಬಿದ್ದಿದೆ, ಬಿದ್ದಿದೆ.
ಚೆನ್ನಾಗಿರಲ್ಲ.
ಸೊ ಇವಾಗ ಅವರ ಗುರೂಜಿಗಳ ಗುರೂಜಿ ಅವ್ರನ್ನೆಲ್ಲ ಮೀಟ್ ಮಾಡಿ ಮಾತಾಡಿಸಿ ಆಯಿತು. ಸೊ ಇವಾಗ ಒಂದು ರೌಂಡ್ ಆಶ್ರಮ ಎಲ್ಲ ನೋಡ್ಕೊಂಡು ಬಂದ್ವಿ. ಇಲ್ಲೆಲ್ಲ ನೋಡಿ ಗೈಸ್ ಹೆಂಗಿದೆ ಅಂತ. ಮಾವಿನಕಾಯಿ ಎಲ್ಲ ಬಿದ್ದಿದೆ, ಎಷ್ಟು ರಾಶಿ ಬಿದ್ದಿದೆ. ನಮ್ಮೂರಾಗಿದ್ರೆ ಬಿಡ್ತಾನೆ ಇರಲಿಲ್ಲ, ನಾನು ತಗೊಂಡು ಹೋಗ್ಬಿಡ್ತಿದ್ದೆ. ಇವಾಗ ತಗೊಂಡೋಗಕ್ಕೆ ಏನು ಇಲ್ಲ, ಸೊ ಬ್ಯಾಗಲ್ಲೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬಿಟ್ಟಿದ್ದೀನಿ. ಸೊ ಏನಿಲ್ಲ, ಬಿಡ್ತಾರೆ.
ಬ್ಯಾಗಲ್ಲಿ ಆಗಲ್ಲ ಮತ್ತು ಬಿಡಲ್ಲ ಇಲ್ಲಿ. ತಗೊಂಡೋಗಿ ಬಿಡಲ್ಲ.
ಕೆಳಗಡೆ ಬಿದ್ದು ತಗೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹಾಂ, ಕೊಯ್.
ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಸೊ ಒಂದು ರೌಂಡ್ ಆಶ್ರಮ ಎಲ್ಲ ನೋಡ್ಕೊಂಡು ಹೊರಟ್ವಿ. ಇವಾಗ ಎಲ್ಲಿ ನೆಕ್ಸ್ಟ್?
ಇವಾಗ ನೆಕ್ಸ್ಟ್ ಪಬ್ಬಾಸ್.
ಪಬ್ಬಾಸ್ಗೆ ಹೋಗ್ತಾ ಇದ್ದೀವಿ ಗೈಸ್ ನಾವಿವಾಗ.
ನೆಕ್ಸ್ಟ್ ಪಬ್ಬಾಸ್.
ಪಬ್ಬಾಸ್ಗೆ
ಇನ್ನೊಂದು ಸ್ವಲ್ಪ ಆಶ್ರಮ ನೋಡ್ ನೋಡ್ಬಿಟ್ಟು ಪಬ್ಬಾಸ್.
ಇನ್ನ ಮುಗ್ದಿಲ್ವಾ?
ಹಾಂ ಹಾಂ, ಅಲ್ಲಿ ಹೋಗೋಣ.
ಇನ್ನ ಇದೆಯಂತೆ ಗೈಸ್ ಆಶ್ರಮ ನೋಡೋದು. ಸೊ ನೋಡೋಣ ಬನ್ನಿ. ಆಮೇಲೆ ಪಬ್ಬಾಸ್ಗೆ ಹೋಗ್ತಾ ಇದ್ದೀವಿ. ಸೊ ಯಾರಿಗಾದ್ರೂ ಪಬ್ಬಾಸ್ ಗೊತ್ತಿಲ್ಲ ಅಂತಂದರೆ ನಾನು ಹೇಳ್ಕೊಡ್ತೀನಿ ಹೆಂಗೆ ಹೋಗೋದಂತ, ಮತ್ತು ಯಾವ ಥರ ಇದೆ ಅಂತ ಹಾನೆಸ್ಟ್ ರಿವ್ಯೂ ಕೊಡ್ತೀನಿ.
ಇದನ್ನೇ ಶಾಪು.
ಎಲ್ಲರೂ ಮಂಗ್ಳೂರು ಅಂದ ತಕ್ಷಣ ಪಬ್ಬಾಸ್ ವಾವ್ ಪಬ್ಬಾಸ್ ಅಂತಾರೆ, ಬಟ್ ನೋಡೋಣ ಒಂದ್ಸಲ ಹಾನೆಸ್ಟಾಗಿ ರಿವ್ಯೂ ಕೊಡ್ತೀನಿ, ಚೆನ್ನಾಗಿದೆಯಾ ಐಸ್ ಕ್ರೀಮ್ ಅಂತ. ನನಗೆ ಆ್ಯಕ್ಚುಲಿ ಐಸ್ ಕ್ರೀಮ್ ಅಂದರೆ ಇಷ್ಟ, ಬಟ್ ನೋಡೋಣ ಯಾವ ಥರ ಇದೆ. ಪ್ರಶಾಂತ್ ಅವ್ರ ಅಕ್ಕನ ಮಗ ಅಂತೆ, ಹಾಯ್ ಮಾಡು ಪಾಪಚ್ಚಿ. ಸೊ ಮಾತಾಡ್ತಾ ಇದ್ದಾರೆ. ಇಲ್ಲೆಲ್ಲ ಬಾಲಕಾಶ್ರಮದಲ್ಲಿ ಅವ್ರು ಇರ್ತಾರಂತೆ ಪಾಪ. ಅಲ್ಲಿಂದ ಆಟ ಆಡ್ಕೊಂಡು ನೋಡ್ಕೊಂಡು ನಮ್ಮನ್ನು ನೋಡ್ಕೊಂಡು ಓಡ್ ಬಂದಿದ್ದಾರೆ ಮಾತಾಡ್ಸೋಕ್ಕೆ.
ಇವ್ರ ಮನೆ ಗೃಹ ಪ್ರವೇಶ ಆಗುತ್ತಾ ಬಂದಿರಲಿಲ್ಲ.
ಹೆಂಗಿದೆ ನೋಡಿ ಗೈಸ್ ಇಲ್ಲಿ ವೆದರ್ ಎಲ್ಲ. ನಿಜವಾಗ್ಲೂ ಈ ಥರದಲ್ಲಿ ಪ್ಲೇಸಲ್ಲಿ ಇರಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಅನ್ಸುತ್ತೆ. ಇಷ್ಟು ಪೀಸ್ ಆಗಿದೆ ಇಲ್ಲಿ, ತುಂಬ ಕ್ಲೀನ್ ಆ್ಯಂಡ್ ಪೀಸ್ ಆಗಿದೆ. ಸಖತ್ ಖುಷಿ ಆಗ್ತಿದೆ ನಂಗಿಲ್ಲಿ. ಸೊ ಬನ್ನಿ ಹೋಗೋಣ. ನೋಡಿ ಗೈಸ್ ಫುಲ್ ಜಾತ್ರೆ ಇಲ್ಲಿ.
Thank you.
Thank you. ಏನಿದು? ದಾದೊಂದೇ ಕನ್ನಡ.
ಕನ್ನಡ
ಏನಿದು?
ಹೇಳಿದು
ಬೇಡ ತಗೋ.
ತಗೋ ನಿಂಗೆ.
Thank you.
ಮಂಗಳೂರಿನ ಲಾಲ್ಬಾಗ್.
ಎದ್ರಿ ಗಾಡಿ
ನಾವು ಪಪ್ಪಾಸಿಗೆ ಬಂದಿದ್ದೀವಿ ಗೈಸ್. ಇವಾಗ ಆರ್ಡರ್ ಮಾಡಿ ಅರ್ಧ ಗಂಟೆ ಆಯ್ತು, ಇನ್ನೂ ಬಂದಿಲ್ಲ. ವೇಟ್ ಮಾಡ್ತಾ ಇದೀವಿ. ತುಂಬಾ ರಶ್ ಇದೆ, ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ವೇಟ್ ಮಾಡ್ತಾ ಇದ್ದೀವಿ. ಬಂದ್ರ? ಸೊ ಇವಾಗ ನಮ್ಮ ಟೀಮಲ್ಲಿ ಇಬ್ರು ಮಿಸ್ ಆಗಿದ್ದಾರೆ, ನಮಿತಾ ಮತ್ತೆ ಐಶ್ವರ್ಯ. ಸೊ ಅವ್ರಿಗೆ ವಿಡಿಯೋ ಕಾಲ್ ಮಾಡಿದ್ದೀವಿ. ತೋರ್ಸು ನಂಗೆ ತೋರ್ಸು. ಏ ಐಶು ಹಾಯ್ ಮಾಡಿ. ಐಶು ಹಾ ಸರ್ ಹಾಯ್ ಮಾಡಿ. ಇದು ಪಪ್ಪ ಸ್ಪೆಷಲ್, ಇದು ಚಿಕ್ಕು ಆಲ್ಮಂಡ್, ಇದು ವೆನಿಲಾ ಫ್ರೂಟ್ ಸಲಾಡ್ ತಗೊಂಡಿದ್ದಾರೆ. ಜಸ್ಟ್ ಓಕೆ, ತಿಂದ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಟೇಸ್ಟ್ ಅಂತ.
ಹಾನೆಸ್ಟ್ ರಿವ್ಯೂ ಆತಲ್ಲ, ಹಾನೆಸ್ಟ್ ರಿವ್ಯೂ.
ಆನೆಸ್ಟ್ ರಿವ್ಯೂ ಹೇಳ್ತೀನಿ. ಹೆಂಗಿದೆ? ಇದು ಚೆನ್ನಾಗಿದೆ. ಇದು ಸ್ವಲ್ಪ ಇದೇನ್ ಫ್ಲೇವರು? ಇದೇನಷ್ಟು ಚೆನ್ನಾಗಿಲ್ಲ. ಈ ಫ್ಲೇವರ್ ಚೆನ್ನಾಗಿಲ್ಲ. ಇದು ಚೆನ್ನಾಗಿದೆ. ಇದು ಟ್ರೈ ಮಾಡೋಣ.
ಮಲ್ಬರ.
ಚಿಕ್ಕು ಸಖತ್ತಾಗಿದೆ.
ಹೇಳಿ. ಹಾ, ಏ ಚಂದ ಮಾಡೋದಿಲ್ಲ, ವ್ಯೂಸ್ ಆಗ್ತಿಲ್ಲ.
ಹ್ಮ್ ಯೂಟ್ಯೂಬಲ್ಲೇ.
Thank you so much, guys.
Welcome.
ತೆಗಿರಿ ಕೈನ. ನೋಡಿ, ಇಷ್ಟು ಹಾಕಿದ್ದಾರೆ, ತಿನ್ನಕ್ಕಾಗಲ್ಲ ಅಂತ ಒದ್ದಾಡ್ತಾ ಇದ್ದಾರೆ ಗೈಸ್ ಪಾಪ. ನೋಡಿ ಗೈಸ್, ಯಾವ ರೆಸ್ಟೋರೆಂಟ್ಗೂ ಹೋಗೋದು ಬೇಡ, ಕಾವ್ಯನ್ ಮನೆಗೆ ಬಂದ್ರೆ ಸಾಕು, ಫುಲ್ ರೆಸ್ಟೋರೆಂಟ್ ಫೀಲ್.
ಗೈಸ್ ನೋಡಿ, ಊಟ ಮಾಡಕ್ಕಾಗದೆ ಕಳೀತಾ ಇದ್ದಾಳೆ.
ಏನಿಲ್ಲ, ಎಲ್ಲ ಖಾಲಿ ಮಾಡಿದ್ದೀನಿ ಗೈಸ್ ನಾನು.
ಎಲ್ಲ ಖಾಲಿ ಮಾಡಿದ್ದಾಳೆ, ಎಲ್ಲ ಮಾಡ್ಕೊಂಡಿರಿ. ವಾವ್,
ಫಿನಿಶ್.
ಸ್ಮೈಲ್.
ಎಲ್ಲಿ? ಓ, ಆಲ್ರೆಡಿ ಸ್ಟಾರ್ಟ್ ಆಗಿದ್ಯಾ ಅಂತ. ಗೈಸ್, ನಾವಿವಾಗ ಕೋಲ ನೋಡಿದ್ವಿ.
ಹಾ, ಸರಿ ಸರಿ.
ಸೊ ಗೈಸ್, ಎಷ್ಟೋ ಟೈಮಿಂದ ಅಂದ್ಕೊಂಡಿದ್ದೆ ಕೋಲಕ್ಕೆ ಹೋಗ್ಬೇಕು, ಕೋಲ ನೋಡಬೇಕು ಮಂಗಳೂರಲ್ಲಿ ಅಂತ. ಸೊ ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ ಮನೆಗೆ ಹೋದಾಗಲೂ ಕೂಡ ಕೋಲ ಜಸ್ಟ್ ಮಿಸ್ ಆಗಿತ್ತು, ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಆಗಿರಲಿಲ್ಲ. ಸೊ ಇವಾಗ ಕಾಲ ಕೂಡ ಬಂದಿದೆ, ಸೊ ಕೋಲ ನೋಡೋಕ್ಕಂತ ಬಂದಿದ್ದೀನಿ. ಸೊ ಬನ್ನಿ ನೋಡೋಣ. ಅಲ್ಲಿ ವಿಡಿಯೋ ಮಾಡಕ್ಕೆ ಕೊಡ್ತಾರಲ್ಲ ಗೊತ್ತಿಲ್ಲ, ಆದರೂ ಸ್ವಲ್ಪ ಕ್ಯಾಪ್ಚರ್ ಮಾಡ್ತೀನಿ.
ವರಾಹರೂಪಂ ದೈವವರಿಷ್ಟಂ ವರಾಹರೂಪ.
ಏ ಏನಿದು ಚಟ್ಟಂಬಡೆ?
ಚಟ್ಟಂಬಡೆ ನನ್ನ ಫೇವ್ರೇಟ್.
ನಾವು ಚಟ್ಟಂಬಡೆ ಅನ್ನೋದು. ಕಾವ್ಯ ಟೀಗೋಸ್ಕರ ಹೋಗ್ತಾ ಇದಾರೆ ಈಗ. ಹಾಯ್ ರಿಷಿ, ಏನು ಕಿನ್ನಿ ಕಿನ್ನಿ, ಹಾಯ್ ಹಾಯ್ ಹಾಯ್. ಓಯ್, ಅವ್ರ ಹೆಸರಂತ? ಋತ್ವಿಕ್. ಋತ್ವಿಕ್, ಹಾಯ್ ಹಾಯ್ ಪನ್ಲೆ. ಅಣ್ಣ, ಎಂತಣ್ಣ? ಬಲೆ ಬಲೆ ಕ್ಯಾಶಿ, ಕಮ್. ಬಲೆ ಬಲೆ ಬಲೆ.
ಇಂಗ್ಲಿಷ್ ಅಲ್ಲಿ ಮಾತಾಡಿ ಚಂದ ಇದಾಗ್ತದೆ.
ಬಲೆ ಬಲೆ ಆಯ್ ಬಲೆ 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 ಬಲೆ.
ಏ ಬೆಚ್ಚ ಅಲೆ ತುಲ ನಿಧಿಶನಿ.
ಬಲೆ ಬಲೆ ಬಲೆ. ಇವ್ರ ಇದ್ರ ಹೆಸರಂತ?
ಲಿಲ್ಲಿ. ಆನಾಗ ರೇಟ್ ಉಪ್ಪತಾ?
ಲಿಲಿ ಲಿಲಿ.
ಕ್ಯಾಶಿ ಬಲೆ ಬಲೆ.
ಅದು ನಾವು ಒ- ಮೊದ್ಲು ಬಾಡಿಗೆ ಮನೆ.
ಚಾನೆಲ್. ಸೊ ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಕಿನ್ನಿಗೋಳಿ ಬಸ್ ಸ್ಟ್ಯಾಂಡಿಂದ. ಯಾಕೆ ಅಂದರೆ ನಾವಿವತ್ತು ಪೊಳಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಿನ್ನೆ ವ್ಲಾಗ್ ಸೊ ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಹೆಂಗೂ ನನ್ನ ಫ್ರೆಂಡ್ ಮನೆಗೆ ಬಂದಿದ್ವಲ್ಲ, ಸೊ ಹಾಗಾಗಿ ಹೊರಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಹಾಯ್ ಕಾವ್ಯ, ಹಾಯ್ ಪ್ರಶಾಂತ್.
ನಾನೊಬ್ಬನೇ ಇದ್ದೇನೆ ಪ್ರಶಾಂತ್ ಅಂತ ಮರ್ತೋದೆ.
ಹಳುಬ್ರು ನಮ್ಮ ವ್ಲಾಗ್ಗೆ, ಸೊ ಹೊಸೊಬ್ರು ಕಾಣಿಸ್ಕೋತಾ ಇದ್ದಾರಲ್ಲ, ಸ್ವಲ್ಪ ಹೈಲೈಟ್ ಮಾಡೋಣ ಅಂತ. ಅವಳು ವ್ಲಾಗ್ ಎಲ್ಲ ಮಾಡಬೇಡಿ ಅಂತ ಹೇಳ್ತಾಳೆ ಗೈಸ್, ಸೊ ಅದಕ್ಕೆ ತೋರಿಸಿರ್ಲಿಲ್ಲ ಇಷ್ಟು ದಿನ. ಸೊ ಇವಾಗ ಅವಳನ್ನ ಸ್ವಲ್ಪ ಇಂಟ್ರಡ್ಯೂಸ್ ಮಾಡೋಣ ಅಂತ, ಸೀರೆ ಎಲ್ಲ ಉಟ್ಕೊಂಡಿದ್ದಾಳಲ್ಲ ಅಂತ
ಅವಳೀಗ ಎಲ್ಲದಕ್ಕೂ ಇನ್ಕ್ಲೂಡ್ ಆಗ್ತಾ ಇದ್ದಾಳೆ, ಖುಷಿ ಆಗ್ತಿ ಇನ್ಕ್ಲೂಡ್.
ಸ್ಟ್ರಕ್ ಆಗಿದ್ದಾಳೆ. ಆ ಸೊ ಇವಾಗ ಪೊಳಲಿಗೆ ಹೋಗ್ತಾ ಇದ್ದೀವಿ. ಸೊ ಆನ್ the way ನಮಗೆ ಕಟೀಲ್ ಸಿಕ್ಕಿದೆ. ತುಂಬಾ ರಶ್ ಇದೆ ಅನ್ಸುತ್ತೆ ಕಟೀಲ್ ನೋಡೋಕೆ. ಸೊ ಫಸ್ಟಿಗೆ ಯಾವತ್ತಿಗೂ ಅಕ್ಕನ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಕಟೀಲಿಗೆ ಬರಬೇಕು. ಸೊ ಪೊಳಲಿಯಲ್ಲಿರುವಂಥ ದೇವರು ಫಸ್ಟು, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ಕಟೀಲಿಗೆ ಹೋಗ್ಬೇಕು. ಸೊ ನದಿ, ನಂದಿನಿ ನದಿ ಇಲ್ಲ, ಫುಲ್ ಖಾಲಿ ಖಾಲಿ. ನಾವಿವಾಗ ಪೊಳಲಿಗೆ ಬಂದು ರೀಚ್ ಆಗಿದ್ದೀವಿ. ನಿನ್ನೆ ನಾವು ಮಂಗಳದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ಕೂಡ ಜಾತ್ರೆ ಇತ್ತು. ಸೊ ಇವತ್ತು ಇಲ್ಲಿ ಪೊಳಲಿಗೆ ಬಂದಿದ್ದೀವಿ, ಇಲ್ಲೂ ಕೂಡ ಇವತ್ತು ಜಾತ್ರೆ ನಡೀತಾ ಇದೆ. ತುಂಬ ಒಳ್ಳೆ ಒಳ್ಳೆ ಟೈಮಲ್ಲಿ ಬಂದಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಸೊ ಬನ್ನಿ ಒಳಗಡೆ ಹೋಗೋಣ.
ಹಾ.
ವಾ
ಸಿರಿ ಸಿರಿ ಸಿರಿ.
ಆಮೇಲೆ ಫೋಟೋ.
ಇದು ಮಲಗಿದ್ ನೋಡಿ ಅಂತೆ. ನಾವಿವಾಗ ಕೆ ನೈನ್ ರೆಸ್ಟೋರೆಂಟಿಗೆ ಬಂದಿದ್ವಿ. ಸೊ ಇಲ್ಲಿ ಪೆಟ್ಸ್ ಎಲ್ಲ ಇದೆ. ಪೆಟ್ಸ್ ಲವರಿಗೆ ತುಂಬ ಚೆನ್ನಾಗಿರೋ ಪ್ಲೇಸ್ ಇದು, ತುಂಬ ಚೆನ್ನಾಗಿದೆ. ಸೊ ಪೆಟ್ಸ್ನೆಲ್ಲ ಇಟ್ಕೊಂಡು ಆಟ ಆಡ್ಬೋದು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು, ಆ ಥರ ಒಂದು ಪ್ಲೇಸ್ ಇದು. ಇದು ಕೆ ಪಿ ಟಿ ಹತ್ರ ಬರುತ್ತೆ, ತುಂಬ ಚೆನ್ನಾಗಿದೆ. ಸೊ ನನಗಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ನಾವು ದೇವಸ್ಥಾನದಿಂದ ಡೈರೆಕ್ಟ್ ಇಲ್ಲೇ ಬಂದಿರೋದಕ್ಕೆ ಸಾರಿ ಹಾಕ್ಕೊಂಡೇ ಬಂದ್ಬಿಟ್ವಿ. ಸೊ ಪರವಾಗಿಲ್ಲ ಅಂತ. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಬರ್ತೀನಿ. ಸೊ ಗೊತ್ತಿರಲಿಲ್ಲ. ಸೊ ಈ ಥರ ಇದೆ, ಚೆನ್ನಾಗಿದೆ. ಪೆಟ್ಸ್ ಲವರಿಗಂತೂ ತುಂಬಾ ಹೇಳಿ ಮಾಡಿಸ್ದಂಗಿದೆ ಜಾಗ. ಕೆ ಪಿ ಟಿ ಹತ್ರ ಬರುತ್ತೆ, ಕೆ ನೈನ್ ಅಂತ ರೆಸ್ಟೋರೆಂಟ್, ಸಖತ್ತಾಗಿದೆ. ಸೊ ಎರಡು ದಿನದ ಜರ್ನಿ ಒಳ್ಳೆ ರೀತಿಲಿ ನಡೆದಿದೆ. ಇವಾಗ ಮತ್ತೆ ನಾವು ನಮ್ಮ ಊರಿಗೆ ಪಯಣನ ಬನ್ರಿ. ಹಿಂದಿಂದ ನಿಂತ್ಕೋತಾರೆ ವೀಡಿಯೋ ಸ್ಟಾರ್ಟ್ ಮಾಡಿದ್ರೆ.
ಅಲ್ಲ, ಆರು ಗಂಟೆ ಆಯ್ತು, ಈಗ ನಮ್ಮೂರಿಗೆ ಪಯಣ ಅಂತಿದ್ದೀರಾ, ಲೇಟ್ ಆಗುತ್ತೆ ಅಂತ ನಾನು.
ಹಾಂ, ಯಾಕೆ?
ನೀವು ಟೆಸ್ಟ್ ಮಾಡಿ ಹಂಗೆ ಹೋಗ್ತೀರಾ?
ಹಾಂ, ಮತ್ತೇನು ಮಾಡೋದು? ಸೊ ಇವಾಗ ಮತ್ತೆ ಊರಿಗೆ ಹೋಗಬೇಕು. ಇವಾಗ ಆರು ಗಂಟೆ ಆರು ಗಂಟೆ ಅಂದರೂ ನಾನು ಒಂದು ಬಸ್ ಕರೆಕ್ಟಾಗಿ ಟೈಮಿಗೆ ಸಿಕ್ಕಿದ್ರೆ ಒಂದು ಒಂಬತ್ತು ಹತ್ತು ಗಂಟೆ ರೀಚ್ ಆಗ್ತೀನಿ. ಲೇಟಾಗಿ ಸಿಕ್ಕಿದ್ರೆ ಹನ್ನೊಂದು ಗಂಟೆ ಮೇಲಾಗುತ್ತೆ ನಾನು ರೀಚ್ ಆಗೋದಕ್ಕೆ. ಸೊ ಹೆಂಗಂದ್ರೂ ಹೋಗಬೇಕು, ನಾಳೆ ಮತ್ತೆ ಕೆಲಸ ಇದೆ, ಕೆಲಸ ಮಾಡಬೇಕು. ಸೊ ಹಾಗಾಗಿ ಇವಾಗ ಇಲ್ಲೇ ಒಂದು ಅವ್ರದ್ದು ದೈವದೊಂದು, ಸೊ ಇಲ್ಲೇ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಹತ್ರ ಇರೋದು. ಸೊ ಆಯಿತು ಗೈಸ್, ಇಷ್ಟೇ ಇವತ್ತಿನ ವ್ಲಾಗ್. ಸೊ ಎರಡು ದಿನ ವ್ಲಾಗ್ನ ಕಂಟಿನ್ಯೂ ಮಾಡಿ ಹಾಕ್ತೀನಿ. ಇವತ್ತಿನ ವ್ಲಾಗ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.
ನಿದ್ದೆ, ಅವ್ರು ನಿದ್ದೆ ಮಾಡಿ ಎದ್ದಿದ್ದಾರೆ ಅದಕ್ಕೆ.